ಯಾವ ರೀತಿ ಭೂಮಿ ಪೂಜೆ ಮಾಡ್ಬೇಕು, ನೇಗಿಲು ಪೂಜೆ ಹೆಂಗ್ ಮಾಡ್ಬೇಕು, ರಾಶಿ ಪೂಜೆ ಹೆಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ತೋರಿಸ್ಕೊಟ್ಟಿದ್ದಾರೆ.
ಆದ್ರೆ ಭತ್ತ ಬೆಳೆದು ಹಂಗ ಮನ್ತಕ್ಕಂಥದ್ದಕ್ಕೆ ಅರ್ಥನೇ ಇರೋದಿಲ್ಲ.
ಪರಂಪರೆಯಲ್ಲಿ ಅಗಾಧವಾದಂತ ಶಕ್ತಿಯನ್ನ ನಮ್ಮ ಹಿರಿಯರು, ನಮ್ಮ ಮೂಲ ಬಿಟ್ಟು ಹೋಗಿದ್ದಾರೆ.
ಕ್ರಮ ಒಂದು ಅನಾಥಾಶ್ರಮ ಮಾಡ್ಬೇಕಂತ ಬಯಸಿದ್ವಿ.
ಮಾರ್ಗದರ್ಶನ ಇಲ್ಲದೆ ರೈತರು ಸ್ವಲ್ಪ ಇದಾಗ್ತಾ ಇದಾರೆ.
ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ
ಪೂಜೆ, ನೇಗಿಲು ಪೂಜೆ, ಆಮೇಲೆ ಭೂಮಿ ಪೂಜೆ, ಆಮೇಲೆ ರಾಶಿ ಪೂಜೆ ಮಾಡೋದು.
ನಿಜವಾಗ್ಲೂ ಕೂಡ ಸ್ವಾಮಿಗಳಿಗೆ ಅವ್ರಿಗೆ ಅಪಾರವಾದ ವಂದನೆಗಳು ಈ ಈ ಕಾಲಘಟ್ಟದಲ್ಲಿ ಸಮರ್ಪಣೆ ಮಾಡ್ತಾ ಇದೀವಿ.
ಅನ್ನದಾನ ಪ್ರಭುಗಳಾಗಿ ಅನ್ನದಾನ ಮಾಡುವ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು
పది మనిషికి భోజనము పెడతా ఉన్నారు. మేము పోతే కూడాను.
ಭೂಮ್ತಾಯಿ ಹೆಣ್ಣಾಡಿನ ಕರುಣೆ.
ದೊಡ್ಡಮ್ಮ ನೂರ ಆತಲ್ಲ ರಮ್ಮ ನೂರ ಫೋಟೋ ಗೌಡ್ರೆ ಇಲ್ಲಿ ಬನ್ನಿ, ಅಲ್ಲೇನ್ ನೋಡ್ತೀರ?
ಉಮೇಶ್ చెప్పా.
ఏమన్నా?
ఎవరెవరు చెప్పినావంటే అందరికీ చెప్పినాను.
ಬೇಕಲ್ಲ, ಅದಕ್ಕಾಗಿ ಇದು ಬೆಳೆದು ಹತ್ತು ಜನಕ್ಕೆ ಹಾಕೋನು ನಾವು, ಮಾರೋರು ಗೀರೋರು ಅಲ್ಲ.
ಹೌದು, ಸಮೃದ್ಧಿಯಾಗಿ.
ಅರ್ಥವಾಯ್ತಲ್ಲ? ಇವರು ಈ ಪುಣ್ಯಾತ್ಮರು ಕೊಡ್ಲಾಕೆ ನಾವಿಷ್ಟು ಭತ್ತ ಬೆಳೆದಿದ್ದೀವಿ. ಇದನ್ನ ಹತ್ತು ಜನಕ್ಕೆ ಸಮರ್ಪಣೆ ಮಾಡ್ಬೇಕು. ಜಯಪ್ಪ, ನಮಕ ಅನ್ನ ಕೊಟ್ಟಂತ ಮಹಾತಾಯಿ ಯಮುನ ಭೂದೇವಿ, ಅದಕ್ಕೆ ಭೂಮಿ ಪೂಜೆ ಇದು.
ಹೌದು, ಭೂದೇವಿ. ಹೌದು ಹೌದು,
ರಾಶಿ ಪೂಜೆ ಮಾಡುವಾಗ ಫಸ್ಟ್ ಭೂಮಿ ಪೂಜೆ ಮಾಡಬೇಕು.
ತಾಯಿ ಕೊಟ್ಲಲ್ಲ, ಆ ತಾಯಿ ಪೂಜೆ ಮಾಡಬೇಕು.
ತಾಯಿ ಕೊಟ್ಲಲ್ಲ, ತಾಯಿ ಪೂಜೆ ಮಾಡಬೇಕು. ಇದು ನಮ್ಮ ಪರಂಪರೆಯನ್ನ ನಮ್ಮ ಮರ್ತು ಬಿಟ್ಟವ್ರು. ಈಗ ಬೆಳೀತಾ ಏನಲ್ಲ, ಜಾಸ್ತಿ ಬೆಳೀತಾರೆ, ಆದ್ರೆ ಮರ್ತು ಬಿಟ್ಟವ್ರಿ.
ಹೌದು, ಹ್ಮ್
ಇಲ್ಲ ಸ್ವಲ್ಪ ನೀರು ಕೊಡಪ್ಪ. ಭೂಮಿ ತಾಯಿಗೆ ಗೊಬ್ಬರ, ಊಟ, ಇದು ನೀರು.
ಹ್ಮ್
ಆ ಮಹಾತಾಯಿಗೆ ನಾವು ಊಟ ಕೊಟ್ಟು ನೀರು ಕೊಡ್ತಾ ಇದ್ದೀವಿ. ಅಲ್ಲ ತೋ ಗದ್ದೆಲ್ಲ ಕೊಡೋಕ್ಕಾಗೋದಿಲ್ಲಲ್ಲ, ಅದಕ್ಕೆ ಇಲ್ಲಿ ನಮಕ ಕೊಟ್ಟಂತ ತಾಯಿಗೆ ಊಟ ಕೊಡ್ತಾ ಇದ್ವಿ.
ಆಗಲ್ಲ.
ಇಲ್ಲ ಅರ್ಶಿನ.
ಒಬ್ಬ ರಾಜ ತಪಸ್ ಕೂತ್ಕೊಂತಾನೆ. ತಪಸ್ ಕೂತ್ಕೊಂಡು ಏನ್ ಕೇಳ್ತಾನೆ ಅಂದ್ರೆ, ಗಣೇಶನ್ ಆಜ್ಞೆ ಮಾಡ್ತಾನೆ. ಆಜ್ಞೆ ಮಾಡಿದಾಗ ಯಾರನ್ನ ಒಳಕ್ ಬಿಡ್ತಿರ್ತಾನೆ? ಬ್ರಹ್ಮದೇವರು ಗೆಂಗೆತ್ತಾಗಿ ಮಹಾವಿಷ್ಣು ಆಡಿಸೋನಾಗಿ ಆ ರಾಜು ಇದಕ್ಕೋಗಿ ಅವಾಗ ಅಲ್ಲೇ ವೈಭೋಗದಿಂದ ಆಡಿಸಿ, ಆಗ ಬ್ರಹ್ಮದೇವರೇ ಗೆಂಗೆತ್ತಾದ ಹೆಂಗ ಆಡು ಇರ್ತದಪ್ಪ ಅಂದ್ರೆ ವಿಚಿತ್ರವಾಗಿ ಆಡಿರ್ತದೆ. ಆ ರಾಜ ಮನ್ಸನ್ನು ಗೆದ್ದು ಬಿಟ್ಟು ಅವರು ಮುತ್ತು ನವರತ್ನಗಳೆಲ್ಲ ಅವ್ರಿಗೆ ದಾನ ಕೊಡ್ರಿ ಅಂದ್ರೆ ಅವ್ರೇನು ಕೇಳಲ್ಲ, ನಮ್ಗೇನು ಬೇಕಾಗಿಲ್ಲ, ಇನ್ನೇನು ಬೇಕು ಅಂದ್ರೆ ನೀನು ಹೊಟ್ಟೆಗೆ ಶಿವನ್ ಕೊಡು ಅಂತ ಮಾತು ತಕ್ಕೊಂತ ತಕೊಂಬರ್ತಾರೆ. ಆತ್ಮ ಸ್ವಾಮಿಯ ನಾನು ನಿನ್ನ ಮಗುವಲ್ಲ ಅಂದ್ರೆ ಸರಿ, ಯಾವಾಗ ನಾನು ಮುಂದೆ ಇರೋಂಗೆ ನಿಂಗೆ ಆಶೀರ್ವಾದ ಮಾಡ್ತೀನಿ ಅಂತ ಮಾಡಿಬಿಟ್ಟು ಹೊರಟೋಗ್ತಾನೆ. ಯಾರು? ಆ ರಾಜಗ. ಆತನೇ ಗಜಾಸುರ. ಆಗ ಗಜಾಸುರನ ತಪಸ್ ಮಾಡು ಅಂತೇಳಿ ತಪಸ್ ಕಳಿಸ್ಬಿಡ್ತಾನೆ ಗಜಾಸುರನ. ನಾನು ನಿನ್ನ ಮಗುವಾಗಿರ್ಬೇಕು ಅಂತ ರಾಜ ವರ ಕೇಳೋದು ಆಯಿತು ಅಂತ ಹೇಳ್ತಾನೆ. ಆಗ ಮನೆಗೆ ಬರೋ ಪಾಟಿಗೆ ಈ ಹುಡುಗ ಶಿವನ ಒಳಗೆ ಆವಾಗ ಶಿವನ ತಲೆ ಕಡ್ದು ಬಿಡ್ತಾನೆ. ಯಾರ ತಲೆನ? ಗಣೇಶನ ತಲೆನ ತಲೆಯನ್ನು ಕಡ್ದು ಬಿಡ್ತಾನೆ. ಅವಾಗ ಪಾರ್ವತಿ ದೇವಿ ಬಂದು ನನ್ನ ಮಗು ಬೇಕೇ ಬೇಕಂದಾಗ ಈ ಥರ ಗಜಾಸುರನು ಪುತ್ರ ತಲೆ ಕೆಲ ತಪಸ್ ಮಾಡ್ತಾನೆ, ಅವ್ನ ತಲೆಗೆ ಹೊಡ್ಕೊಂಬಾರ ಅಂತೇಳಿ ಇಲ್ಲಿ ಗಣೇಶನ ಗೊರ ಆತನ ಗಜಾಸುರನ ಕೊರಕ ಪೂರ್ತಿ ಆಯ್ತು, ಈತನ ತಲೆನೂ ಹೋಯ್ತು.
ಇದಕ್ಕೂ ರಂಗೋಲಿ ಹಾಕಿಲ್ಲ ಇವರು. ರಂಗೋಲಿ ಇಲ್ಲಕ್ಕ, ಇದಕ್ಕೆ ಹಾಕಿಲ್ಲ.
ಈ ತಲಕಾಯಿ ಏನು ಮಾಡಬೇಕು?
ಒಂದ್ ಹಾಕು, ಒಂದ್ ರೌಂಡ್ ಹಾಕ್ತವಲ್ಲ.
ಆ ತಲಕಾಯಿ ಹೊಡೆದಾಗ ಈ ತಲೆ ನೀನು ಇಷ್ಟೊಂದು ನೀನು ಯಾವಾಗ ಇಷ್ಟು ನಮ್ಕ ಮಾಡ್ದು ಯಾವಾಗ ನಿನ್ನ ತಲೆ ಹೊಡೆದು ನಮ್ಮ ಪಾದಕ್ಕೆ ಇರಲಿ ಅಂತ ಆ ತಲೆಗೆ ಶ ಇದು ಮಾಡ್ತಾರೆ.
ಇಲ್ಲ ಈ ತರ ಅವಾಗ್ಲೇ ಬಿಡ್ರ ಸುತ್ತು. ಇಲ್ಲ ಗೆರ್ಗ್ಲನ ಗೆರ್ಗ್ಲ ಹಾಕ್ಬಿಡ್ತೀನಿ ನೋಡ್ರಿ, ಗೆರ್ಗ್ಲ ಹಾಕ್ಬಿಡ್ತೀನಿ ನೋಡ್ರಕ್ಕ.
ಅದೇನಪ್ಪ ಅಂದರೆ ಆಗ ನಿಂಕ ನಾರಿ ಕೇಳಿ ಫಲ ಆಗ್ತದೆ. ಇದು ಇದು ಬಾಯಿ, ಇದು ಕಣ್ಣು, ಇದು ಮೂಗು, ಇದು ಮೂಗು, ಇದು ಇದು ಕಣ್ಣು, ಇದು ಬಾಯಿ, ಇದು ಇದು ದವಡೆ, ಮೂಗು, ಇದು ಇದು ಕಣ್ಣು, ಇದು ಬಾಯಿ, ಇದು ಇದು ದವಡೆ.
ಅಲ್ಲೈತೆ ನೋಡ್ರಿ ರಂಗೋಲಿ.
ಅದರಿಂದ ಇದನ್ನ ತಲೆ ಯಾವಾಗ ಒಡೆದು ಶಿವನ ಪಾದ ತಿರ್ಬೇಕು ಅಂತೇಳಿ ಆಗಿನಿಂದ ನಾರಿ ಕೇಳಿ ಫಲ. ಈ ಕೊತ್ತದ್ ನೋಡಪ್ಪ, ಈ ಕೊತ್ತು ಇದೇ ಮರ ಆಗಿದ್ದು, ಈ ಮೈಯಾಗಿರೋ ನರುಗಳೆಲ್ಲ ಇಲ್ಲೇ ಇರುವುದು, ಆ ತೆಂಗಿನ ಮರ ಬೇರುಗಳು ಹಂಗೆ ಇರ್ತಾವೆ, ದೊಡ್ಡದು ಯಾವ್ದು ವಿಸ್ತಾರ ಇರುವುದಿಲ್ಲ. ಅದಕ್ಕೆ ಪೂಜೆಕ ಯಾವ ಪೂಜೆ ಆಗ್ಬೇಕಂದ್ರೆ ಫಸ್ಟ್ ಹೊಡೆದು ನಾರಿ ಕೇಳಿ ಫಲ ಅಂತೇಳಿ ಸಮರ್ಪಣೆ ಮಾಡೋದು. ನಮಾವಾಹಿ ಅಮಿ ಓಂ ಭೂಮ್ ದೇವತಬೆ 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 ನಮಾವಾಹಿ ಅಮಿ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಭೂಮ್ ದೇವತಾ ಪ್ರಚೋದಯತ್ತು. ಭೂಮ್ ದೇವತಾಭ್ಯೋ ನಮೋ ನಮಃ. ಹರಿದ್ರಮಾ ಸಮರ್ಪಯಾಮಿ. ಭೂಮ್ ದೇವತಾ ಪುಷ್ಪಾಣಿಂ ಸಮರ್ಪಯಾಮಿ. ಓಂ ಧೂಪಮಾಘ್ರಪಯಾಮಿ. ಭೂಮ್ ದೇವತಾಭ್ಯೋ ನಮೋ ನಮಃ. ಭೂಮ್ ದೇವತಾಭ್ಯೋ ನಮೋ ನಮಃ. ನಾರಿಕೇಳಿ ನೈವೇದ್ಯಂ ಸಮರ್ಪಯಾಮಿ. ರಾಜನಂ ಸಮರ್ಪಯಾಮಿ. ಓಂ ಪುಷ್ಪಾಣಿಂ ಸಮರ್ಪಯಾಮಿ.
ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೇನಾముపమశ్రవస్తమం. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವೀಂ ಸರಸ್ವತಿ ವಾಜೇಭಿರ್ವಾಜನೇವತೆ ತೇನಾಮ ವಿಸ್ರವತು. ಓಂ ಓಂ ಮಹಾಗಣಾಧಿಪತಯೇ ನಮಃ. ಓಂ ಆವಾಹಯಾಮಿ ಸ್ಥಾಪಯಾಮಿ ಸನ್ನಿರುದ್ಧೋ ಭವ ಪ್ರಸನ್ನೋ ಭವ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಮಹಾಗಣಪತಿ ಪ್ರಚೋದಯಾತ್. ಓಂ ಗಂ ಗಣಪತಯೇ ನಮಃ ಆವಾಹಯಾಮಿ. ಓಂ ಗಂ ಗಣಪತಯೇ ನಮಃ ಆವಾಹಯಾಮಿ. ಓಂ ಗಂ ಗಣಪತಯೇ ನಮಃ ಆವಾಹಯಾಮಿ. ಗಂ ಗಣಪತಯೇ ನಮಃ ಆವಾಹಯಾಮಿ. ಓಂ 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 ಸಿಂಧೂರಂ ಸಮರ್ಪಯಾಮಿ. ಓಂ ಪುಷ್ಪಾಣಿಂ ಸಮರ್ಪಯಾಮಿ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾಭಾನ್ ಪಶುಮಾನ್ ಭವತಿ ಯಃ ಏವಂ ಭೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಪುಷ್ಪಾಣಿಂ ಸಮರ್ಪಯಾಮಿ. ಮಹಾಗಣಪತಿಯೇ ನಮಃ. ನಾರಿಕೇಳಿ ಫಲಂ ಸಮರ್ಪಯಾಮಿ. ನ ಉಪಹರತಿಂ ವೇಗದೈವ ಯಜಮಾನಃ ಯಸ್ತೇಜೋ ದದಾತಿ. ಮಹಾಗಣಪತಿ ದೇವತಾಭ್ಯೋ ನಮಃ. ಕರ್ಪೂರ ಮಂಗಳ ನೀರಾಜనం ಸಮರ್ಪಯಾಮಿ. ರಾಜೇರಾಯ ವೈಶ್ರವಣಾಯ ಶ್ರೀಮನ್ಮಹಾರಾಜಾಯ ನಮಃ. ಅಕ್ಷತಾಂ ಸಮರ್ಪಯಾಮಿ. ಪುಷ್ಪಾಣಿಂ ಸಮರ್ಪಯಾಮಿ. ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮೋ ನಮಃ.
ಧಾನ್ಯಲಕ್ಷ್ಮೀ ದೇವತಾಭ್ಯೋ ನಮಃ
ಆವಾಹಯಾಮಿ. ಓಂ ಧಾನ್ಯಲಕ್ಷ್ಮೀ ದೇವತಾಭ್ಯೋ ನಮಃ ಆವಾಹಯಾಮಿ. ಓಂ ಧಾನ್ಯಲಕ್ಷ್ಮೀ ದೇವತಾಭ್ಯೋ ನಮಃ ಆವಾಹಯಾಮಿ. ಓಂ ಧಾನ್ಯಲಕ್ಷ್ಮೀ ದೇವತಾಭ್ಯೋ ನಮಃ ಆವಾಹಯಾಮಿ. ಓಂ ಧಾನ್ಯಲಕ್ಷ್ಮೀ ದೇವತಾಭ್ಯೋ ನಮಃ ಆವಾಹಯಾಮಿ. ಓಂ ಧಾನ್ಯಲಕ್ಷ್ಮೀ ದೇವತಾಭ್ಯೋ ನಮಃ ಆವಾಹಯಾಮಿ. ಓಂ ಧಾನ್ಯಲಕ್ಷ್ಮೀ ದೇವತಾಭ್ಯೋ ನಮಃ ಆವಾಹಯಾಮಿ. ಓಂ ಧಾನ್ಯಲಕ್ಷ್ಮೀ ದೇವತಾಭ್ಯೋ ನಮಃ ಆವಾಹಯಾಮಿ.
ಧೂಪಮಾ ಸಮರ್ಪಯಾಮಿ.
ಲಕ್ಷ್ಮೀಂ ಕ್ಷೀರಸಮುದ್ಧರಾಜತನಿಹಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವಪನಿಧಾಂ ಲೋಕೈಕದೀಪಾಂ ಖುರಾಂ ಶ್ರೀಮನ್ಮಂದಕಟಾಕ್ಷ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಂ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ ಪ್ರಸನ್ನ ಮಮ ಸರ್ವದಾ.
ವದವ್ಯಾಂ ಸಾನೀತಿ ವೇಖದಾಂ ಬ್ರಹ್ಮಣ ಉಪಹರತೆ ವೇಗದೈವ ಯಜಮಾನಃ ಯುಸ್ತೇಜೋ ದದಾತಿ. ಕರ್ಪೂರಮಂಗಳನೀರಾಜनं ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಹಂಗೆ ಹೋಗಿ ಆರಾಶ್ಗೆ ಹೋಗು.
ಕರ್ಪುತೆಂ ಯೋವಸ್ಯ ಪ್ರಹಸ್ತಸ್ಯ ಬಾಧಯತೆ ಮಹನಃ ಉಷತೀರ್ವ ಮಾತುರಹಂ ತಸ್ಮಾರ್ಹಂ. ಓಂ ಅನಂಗವೇಗಿನಾಯ ನಮಃ. ಓಂ ಅನಂಗಕೃಷ್ಣಾಯ ನಮಃ. ಓಂ ರೋಗಚಕ್ರ ಸ್ವಾಮಿನೇ ನಮಃ. ಓಂ ಅತಿರಸಾಯೋಗಿನಾಯ ನಮಃ. ಓಂ ವಾಪಿನಾಯ ನಮಃ. ಓಂ ಚಾಪಿನಾಯ ನಮಃ. ಓಂ ಪಾಸಿನಾಯ ನಮಃ. ಓಂ ಅಂಕುಶಾಯ ನಮಃ. ಓಂ ಸರ್ವರಾಯ ನಮಃ. ಓಂ ಮಹಾಮಹಾರಾಜಜ್ಞೇ ನಮಃ. ಓಂ ಮಹಾಮಹಾಶಕ್ತ್ಯಾಯ ನಮಃ. ಓಂ ಮಹಾಮಹಾಗುಪ್ತಾಯ ನಮಃ. ಓಂ
ಏ ಇಲ್ಲ ಇಲ್ಲ, ಮೂಲ ಫಸ್ಟ್ ಕೃಷ್ಣಪ್ಪನ, ಆಮೇಲೆ ನಾರಾಯಣ ಸ್ವಾಮಿ.
ಅಮ್ಮ, ಎಲ್ಲ ಎಲ್ಲಾ ಕಡೆಯಿಂದ ಎಲ್ಲಾ ಮೂಲೆಗಳಿಂದ ಹಾಕಿ. ಎಲ್ಲ ಹಾಕು, ಎಲ್ಲ ಹಾಕು, ಎಲ್ಲ ಹಾಕು. ಎಲ್ಲ ಎಲ್ಲ ತಿಳ್ಕೊಂಡಿಡ್ರಿ. ಎಲ್ಲ ಸುತ್ತಲೂ ಎಲ್ಲ ಸುತ್ತಲೂ ಹಾಕಿ.
ಹೌದಲ್ಲ, ಎಲ್ಲ ಕಟ್ ಮಾಡ್ಬೇಕಲ್ಲ.
వాళ్ళకి అట్లా కానీ ఇస్తారు మీరు చూసినాను.
ನಿಂತ್ಕೊಂಡು
రెండో వాళ్ళు పెట్టిన ఒకరు.
ಬಾ.
ನೋಡ್ಕೋಬೇಕಾದ್ರೆ ನಿಮಗೆ ಎಷ್ಟು ರಿಸಲ್ಟ್. ಭಾರತ್ ಮಾತಾ ಕಿ, ಆದಿಪರಾಶಕ್ತಿ ಮಠ ಸಂಸ್ಥಾನಕ್ಕೆ, ಶ್ರೀ ಆದಿಪರಾಶಕ್ತಿ ಟ್ರಸ್ಟ್ಗೆ, ಶ್ರೀ ಸ್ವಾಮೀಜಿ ತಿಮ್ಮಪ್ಪ ಅವರಿಗೆ, ಸ್ವಾಮೀಜಿ ತಿಮ್ಮಪ್ಪ ಅವರಿಗೆ, ಶ್ರೀ ಆದಿಪರಾಶಕ್ತಿ ಮಠಕ್ಕೆ.
ಜೈ ಬಲರಾಮ್ ಕಿ ಜೈ, ಗೋ ಮಾತೆಗೆ ಜೈ, ಭೂ ಮಾತೆಗೆ ಜೈ, ಗಂಗಾ ಮಾತೆಗೆ ಜೈ, ಬಲೋ ಭಾರತ್ ಮಾತಾ ಕಿ, ಭಾರತೀಯ ಕಿಸಾನ್ ಸಂಘಕ್ಕೆ ಜೈ, ಜವಾನ್ ಜೈ, ಜೈ ಜೈ ಜವಾನ್ ಜೈ ಕಿಸಾನ್ ಜೈ ಕಿಸಾನ್ ಜೈ ಕಿಸಾನ್ ಜೈ ಭಲೋ.
ಆ, ಇವತ್ತು ನನಗೆ ತುಂಬಾ ಒಳ್ಳೆ ಎಕ್ಸ್ಪೋಜರ್ ಅಂದ್ರೆ ನಾವೆಲ್ಲ ಈ ಇತ್ತೀಚಿನ ದಿನಗಳಲ್ಲಿ ಬಂದಿರುವಂತ ಒಂದು ಅಧಿಕಾರಿಗಳು ನಮ್ಗೆ ಈ ತರ ಏನು ನಮ್ಮ ರಾಶಿ ಪೂಜೆ ಅನ್ನೋದು ಏನ್ ನಡೀತಿದೆ ನಮ್ಮ ಪಿಚ್ಗುಂಡಳ್ಳಿ ಗ್ರಾಮ ಆ, ಓಂ ಶಕ್ತಿ ಟ್ರಸ್ಟ್ ಇಂದ, ಇದು ಒಳ್ಳೆ ಅದ್ಭುತವಾದ ಒಂದು ಕಾರ್ಯಕ್ರಮ. ಯಾಕೆ ಅಂದ್ರೆ ಆ, ನಮ್ಮ ರೈತರು, ಈ ಭಾಗದ ರೈತರು ತುಂಬಾ ಏನಂತಾರೆ, ನೀರಾವರಿ ಒಳ್ಳೆ ಪ್ರದೇಶ ಆಗಿದೆ, ನೀರಾವರಿ ತುಂಬಾ ಚೆನ್ನಾಗಿದೆ. ಹಾಗಾಗಿ ಆ ಭತ್ತನ ತುಂಬಾ ಚೆನ್ನಾಗಿ ಬೆಳೀತಾರೆ. ಸೊ ಆ ಬೆಳೆ ಬೆಳೆಯೋದ್ರ ಜೊತೆಗೆ ಆ, ಇತ್ತೀಚಿನ ದಿನಗಳಲ್ಲಿ ರಾಶಿ ಪೂಜೆ ಆಗಿರ್ಲಿ ಅದೆಲ್ಲ ಮರ್ತೋಗಿದ್ದಾರೆ. ಸೊ ಆ ಒಂದು ಹಳೆ ಟ್ರೆಡಿಷನ್ ನ ಬಂದು ಆ, ಸ್ವಾಮೀಜಿಗಳಾಗಿರ್ಬೋದು, ನಮ್ಮ ಇಲ್ಲಿ ಈ ಭಾಗದ ರೈತರಾಗಿರ್ಬೋದು, ಅದನ್ನ ಆ ಬೇರೆ ಜನಕ್ಕೆ ತಿಳಿಸ್ಕೊಡಲು ತುಂಬಾ ಒಳ್ಳೆ ಪ್ರಯತ್ನ ನಡೀತಿದೆ ಇಲ್ಲಿ. ಹಾಗೆ ನಮಗ್ ಕೂಡ ಒಂದು ಒಳ್ಳೆ ಗುಡ್ ಎಕ್ಸ್ಪೋಜರ್ ಆಗಿದೆ. ಆ, ಅದಕ್ಕೆ ನಾನು ಓಂ ಶಕ್ತಿ ಟ್ರಸ್ಟ್ ಆಗಿರ್ಲಿ, ಪಿಚ್ಗುಂಡ್ಲಿ ಗ್ರಾಮ ಪಂಚಾಯತ್ ಗ್ರಾಮಸ್ಥರಿಗಾಗಿರ್ಲಿ, ನಮ್ಮ ರೈತರು ಮೇನ್ ಆಗಿ ಅವ್ರಿಗೆ ಅಭಿನಂದನೆಗಳನ್ನು ಸೂಚಿಸ್ತೀನಿ. ಹಾಗೆ ನಮ್ಮ ಒಂದು ಈ ಕೆ- ಭಾರತೀಯ ಕಿಸಾನ್ ಸಂಘದವರು ಆ- ಅದು ಅವರು ಬಂದು ಇಲ್ಲಿ ಅಕಂಪೈನ್ ಅಂದ್ರೆ ನಮ್ಮ ಕೈ ಜೋಡಿಸಿದಕ್ಕೆ ಅವ್ರಿಗೂ ಆ, ಅಭಿನಂದನೆಗಳು. Thank you, thank you so much, thank you.
ಇನ್ನೊಂದು ಬೇಕು.
ಹಾ, ಹಾಕಿ ಹೂನಾರ.
ಮಮತಾ ಇಲ್ಲ.
ಇವ್ರಿಗೆ ಇನ್ನೊಂದು ಹೂನಾರ ಕೊಡಮ್ಮ. ಬಾಮ್ಮ, ನೀನ್ ಹಾಕು. ಎರಡು ಮಾತು ಮಾತಾಡು.
ನಾವು ಪಿಚ್ಚುಗುಂಟ್ಲಲ್ಲಿ ಅನ್ನೋ ಕುಗ್ರಾಮದ ಕೊಟ್ಟಿದಂಥವರು. ಇಲ್ಲಿ ಆ ಮಹಾ ಆದಿಶಕ್ತಿ ದಯದಿಂದ ನಾವು ಈ ಒಂದು ಹಂತಕ್ಕೆ ಬಂದಂಥವರು. ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ನಮ್ಮ ಹೊಸಕೆರೆ ನಾರಾಯಣ ಸ್ವಾಮಿ ಅವರ ಧರ್ಮಪತ್ನಿ, ನಮ್ಮ ಕೀಲೋಳಿ ಕೃಷ್ಣಪ್ಪನವರು, ಆ ಇವರು ಭತ್ತದ ಗದ್ದೆ ತಕ್ಕೊಂಡು ಇಲ್ಲಿ ಅನೇಕವಾದಂಥ ಧರ್ಮ ಕಾರ್ಯಗಳು ನಡೀತಾ ಇದೆ. ಆದರೆ ನಾವೊಂದು ವೃದ್ಧಾಶ್ರಮ, ಒಂದು ಅನಾಥಾಶ್ರಮ ಮಾಡ್ಬೇಕಂತ ಬಯಸಿದ್ವಿ. ಬಯಸಿದ್ಕಾಗಿ ಇವ್ರ ಹತ್ರ ಹೋಗಿ ಸ್ವಲ್ಪ ಒಂದು ಬೆಳೆ ಮಾಡ್ಕೊಂತೀವಪ್ಪ ಅಂತ ಹೇಳಿ ಅವರು ಅವರು ಅದಕ್ಕೆ ಅವರು ಒಂದು ಆದೇಶದ ಮೇರೆಗೆ ನಾರಾಯಣ ಸ್ವಾಮಿ ಅವರು ಇವರು ಮಾತದ ಮೇರೆಗೆ ಹೋಗಿ ಅವ್ರ ಗದ್ದೆನ ಕಲ್ಸಿ ಅಲ್ಲಿ ಒಂದಿಷ್ಟು ಮಾತ್ರ ಭತ್ತ ಮಾಡಿದ್ವಿ. ಆದ್ರೆ ಭತ್ತ ಬೆಳೆದು ಹಂಗ ಮನ್ತಕ್ಕಂಥದ್ದಕ್ಕೆ ಅರ್ಥನೇ ಇರುವುದಿಲ್ಲ. ನಮ್ಮ ಹಿಂದಿನ ಪರಂಪರೆ, ನಮ್ಮ ಹಿಂದಿನ ಮುಂದಿನ ಪೀಳಿಗೆಗಾಗಿ ಈ ಪೂಜೆ ಮರ್ತೋಗವ್ರಲ್ಲ, ಈ ಮುಂದಿನ ಪೀಳಿಗೆಗಾಗಿ ಈ ಪೂಜೆ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಈ ಕಾರ್ಯಕ್ರಮವನ್ನು ನಾನು ರಾ- ರಾಶಿ ಪೂಜೆ ಮಾಡಿ, ಫಸ್ಟ್ ಭೂ ಪೂಜೆ, ನೇಗಿಲು ಪೂಜೆ, ಆಮೇಲೆ ಭೂಮಿ ಪೂಜೆ, ಆಮೇಲೆ ರಾಶಿ ಪೂಜೆ ಮಾಡೋದು. ಈ ಪದ್ಧತಿ ಮರೆತೋಗಿರೋದಕ್ಕೋಸ್ಕರಾಗಿ ಮುಂದಿನ ಪೀಳಿಗೆಗೆ ಬೇಕಾಗಿರುವಂತ ಪೂಜೆ ಇದು. ಅದಕ್ಕ ಎಲ್ರಿಗೂ ಅನುಕೂಲವಾಗ್ಲಿ ಅಂತೇಳಿ ಇದನ್ನು ಮಾಡಿ ನಾನು ಈ ಎಲ್ಲ ನಮ್ಮ ಮುಂದಿನ ಪೀಳಿಗೆ ಜನಕ್ಕೆಲ್ಲಾನು ನಾನು ಎಲ್ರಿಗೂ ಅವ್ರಕ ನಾನು ಶಿರ ಋಣಿಯಾಗಿರ್ತೀನಿ.
ಪಿಚ್ಚಗುಂಟ್ಲಹಳ್ಳಿ ಗ್ರಾಮದ ಓಂ ಶಕ್ತಿ ದೇವಾಲಯದ ಸ್ಥಾಪಕರು, ಈ ಒಂದು ಓಂ ಶಕ್ತಿ ದೇವಾಲಯದ ಪೀಠಾಧ್ಯಕ್ಷರಾದಂಥ ತಿಮ್ಮಪ್ಪ ಸ್ವಾಮಿಗಳು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರು ನಮ್ಮ ಪೂರ್ವಿಕರು, ಅಂದ್ರೆ ನಮ್ಮ ತಾತ ಮುತ್ತಾತಂದ್ರು, ಅವರೆಲ್ಲ ಈ ದೇಶದ ಸಂಸ್ಕೃತಿ ಪರಂಪರೆಯನ್ನ ಸಾಚು ತಪ್ಪದೆ ಪಾಲಿಸ್ಕೊಂಡು ಬರ್ತಾ ಇದ್ರು. ಆದ್ರೆ ನಮ್ಮ ನಾವೇನ್ ಮಾಡಿದ್ವಿ, ಅದನ್ನ ಬಿಟ್ಬಿಟ್ಟಿದೀವಿ. ಅದನ್ನ ಮತ್ತೆ ನಮ್ಮ ನಮ್ಗೆಲ್ಲ ಪರಿಚಯ ಮಾಡ್ಕೊಡುವಂತ ಕೆಲಸವನ್ನ ಪಿಚ್ಚಗುಂಟ್ಲಹಳ್ಳಿ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಮತ್ತು ಈ ಭಾಗದ ರೈತರು ನೋಡಿ, ಇವತ್ತು ನಾವು ದಾನ ಧರ್ಮ ಅನ್ನೋದು ರೈತರಿಂದಾನೇ ಕಲ್ತಿದೆ. ನೋಡಿ, ಅವ್ರೇನು ಫಲಾಪೇಕ್ಷೆ ಮಾಡದೆ ದೇವಸ್ಥಾನಕ್ಕೆ ಒಂದು ನಾವು ಬೆಳೆದಂತ ಭತ್ತವನ್ನ ಬೆಳ್ಕೊಳ್ಳಿ, ನಮ್ಮ ಜಮೀನಲ್ಲಿ ನೀರಿದೆ, ನೀವು ದೇವಾಲಯ ದೇವರಿಗೆ ಕೊಡ್ತೀವಿ ಅಂತೇಳಿ ಒಂದು ಒಂದು ಇದು ಮಾಡಿರೋದ್ರಿಂದ ಸಮಾಜಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಆ ರೈತರ ಶ್ರಮ, ಸ್ವಾಮಿಗಳ ಒಂದು ಮಾರ್ಗದರ್ಶನ, ಈ ರೀತಿ ಮಾರ್ಗದರ್ಶನ ಬೇಕು. ಮಾರ್ಗದರ್ಶನ ಇಲ್ಲದೆ ರೈತರಿಗೆ ಇವತ್ತು ಮಾರ್ಗದರ್ಶನ ಇಲ್ಲದೆ ರೈತರು ಸ್ವಲ್ಪ ಇದಾಗ್ತಾ ಇದಾರೆ. ಈ ರೀತಿ ಮಾರ್ಗದರ್ಶನ ಬಂದ್ರೆ ನಮ್ಮ ಸಂಸ್ಕೃತಿ ಪರಂಪರೆ ಉಳಿತದೆ. ಆಮೇಲೆ ರೈತರು ಯಾರೂನು ಕಮರ್ಷಿಯಲ್ ಆಗಿ ಯೋಚನೆ ಮಾಡಲ್ಲ, ಸಮಾಜಕ್ಕೆ ತಾವು ಬೆಳೆದಿದ್ದನ್ನ ಅರ್ಪಣೆ ಮಾಡ್ಬೇಕಂತ ಬಿಟ್ಟು ಅವತ್ತಿಂದಾನು ಮಾಡ್ಕೊಂಡ್ ಬಂದಿರೋದು. ಆ ಅನ್ನದಾತರು ಅನ್ಸ್ಕೊಂಡಿದ್ದಾರೆ. ಅನ್ನದಾತ ಅಂತ ಸುಮ್ನೆ ಬರಲ್ಲ ಅವರು. ಏನು ನಾವು ವೈಜ್ಞಾನಿಕವಾಗಿ ಬೆಲೆ ಬೇಕು, ಇದು ಬೇಕು ಅಂದ್ರೆ ಅವರು ಇದ್ ಮಾಡಲ್ಲ. ಈ ಅನ್ನದ ಅನ್ನದಾನ ಮತ್ತು ಅನ್ನದಾತರು ಈ ಎರಡೂ ಸೇರ್ಬೇಕು. ಏನು ನಮ್ಮ ಮಠಮಾನ್ಯಗಳು ಇದಾವಲ್ಲ, ಈ ಮಠಮಾನ್ಯಗಳು ಅನ್ನದಾನಕ್ಕೆ ಇದಾಗುತ್ತೆ. ನಮ್ಮ ರೈತರು ಅನ್ನದಾತರು, ಅದಕ್ಕೆ ಬೆಳೆ ಕೊಡುವಂತವ್ರು. ಆ ನಮ್ಮ ಸಮಾಜ ಹಸಿವು ಮುಕ್ತ ಸಮಾಜವಾಗಿರ್ಬೇಕು ಅಂತ ಹೇಳ್ಬಿಟ್ಟು ರೈತರು ಒಂದು ನೆಲದಲ್ಲಿರುವಂತಹ ಸೂಕ್ಷ್ಮ ಜೀವಿಗಳಿಂದ ಹಿಡಿದು ಆಕಾಶದಲ್ಲಿರುವಂತ ಹದ್ದು ಅವರೆಗೂ ರೈತರು ಬೆಳೆದಂತ ಉತ್ಪನ್ನಗಳು ಆ ಅವಿಗೆ ಆಧಾರ. ಆ ಒಂದು ಇದನ್ನ ಸ್ವಾಮಿಗಳು ಇವತ್ತು ಯಾವ ರೀತಿ ಭೂಮಿ ಪೂಜೆ ಮಾಡ್ಬೇಕು, ನೇಗಿಲು ಪೂಜೆ ಹೆಂಗ್ ಮಾಡ್ಬೇಕು, ರಾಶಿ ಪೂಜೆ ಹೆಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ತೋರ್ಸ್ಕೊಟ್ಟಿದ್ದಾರೆ. ಇದು ಎಲ್ಲ ರೈತರು ಎಲ್ಲರೂ ಮಾಡ್ಬೇಕು. ನಮ್ಮ ನಮ್ಮ ತಾತ ಮುತ್ತಾತಂದ್ರು ಮಾಡ್ತಾ ಇದ್ರು, ಆದ್ರೆ ನಾವು ಬಿಟ್ಬಿಟ್ಟಿದೀವಿ. ಅದನ್ನ ಇದು ಮಾಡ್ಬೇಕು. ಈ ಒಂದು ಇದ್ರ ಪರವಾಗಿ ಓಂ ಶಕ್ತಿ ದೇವಸ್ಥಾನದ ಆದಿಪರಾಶಕ್ತಿ ದೇವಸ್ಥಾನದ ಟ್ರಸ್ಟ್ಗೂ ಹಾಗೂ ನಮಗೆ ಭಾರತೀಯ ಕಿಸಾನ್ ಸಂಘದ ಒಂದು ಪರಿಕಲ್ಪನೆಗೂ ತುಂಬಾ ಬಾಂಧವ್ಯ ಇದೆ. ಮುಂದಿನ ನಮ್ಮ ಚಟುವಟಿಕೆಗಳನ್ನ ಈ ಭಾಗದಲ್ಲಿ ಸ್ವಾಮೀಜಿಗಳ ಮುಖಾಂತರ, ಸ್ವಾಮೀಜಿಗಳ ನಾಯಕತ್ವದಲ್ಲಿ, ಆಮೇಲೆ ನಮ್ಮ ಉಮೇಶ್ ಯುವ ಮುಖಂಡರು ಆಗ್ಬೇಕು ಅವರು. ಅವರು ಎರಡು ರೀತಿ, ಒಂದು ಧಾರ್ಮಿಕವಾಗಿ ಹೋಗ್ಬೇಕು, ಒಂದು ರೈತರ ಪರವಾಗಿ ಇದಾಗಿ ರೈತ ನಾಯಕರಾಗ್ಬೇಕು ಅವರು ಉಮೇಶ್ ಸ್ವಾಮಿಗಳು ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಅವರ ಆಶೀರ್ವಾದ ನಮ್ಮ ರೈತರ ಪರವಾಗಿ, ಕಿಸಾನ್ ಸಂಘದ ಪರವಾಗಿ ಮೇಲೆ ಇರ್ಬೇಕಂತ ಹೇಳ್ಬಿಟ್ಟು ಕೊಡ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಪರೋಪಕಾರಾಯ ಫಲಂತಿ ವೃಕ್ಷಃ, ಪರೋಪಕಾರಾಯ ದಿಗಂತಿ ದಾವಃ, ಪರೋಪಕಾರಾರ್ಥಂ ಹಿದಂ ಶರೀರಂ. ಇಲ್ಲಿ ಮುಖ್ಯವಾಗಿ ನಾವು ಈ ಒಂದು ಶ್ಲೋಕದ ಅರ್ಥನೂ ಒಂದೆರಡು ನಿಮಿಷ ಒಂದು ಸೆಕೆಂಡ್ ಅಲ್ಲಿ ಹೇಳ್ಬೇಕಾಗ್ತದೆ ನಾನು. ಯಾಕಂತ ಹೇಳಿದ್ರೆ, ನಾವು ಹುಟ್ಟಿರೋದೇ ಪರೋಪಕಾರಕ್ಕಾಗಿ. ಒಂದು ಮಾವಿನ ಮರ ಹುಡ್ತದೆ, ಒಂದು ಹಣ್ಣು ಬಿಡ್ತದೆ, ಅದಕ್ಕೋಸ್ಕರ ಅದು ಹಣ್ಣು ಬಿಡಲ್ಲ. ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲ ಸಕಲ ಜೀವರಾಶಿಗಳು ಯಾವುದೋ ಒಂದು ಜೀವಿ ರಾಶಿನ ತಿಂದು ಜೀರ್ಣಿಸಿ ಈ ಭೂಮಿ ಮೇಲೆ ಬದುಕಲಿ ಅಂತ ಪರೋಪಕಾರಕ್ಕಾಗಿ ಹುಟ್ಟಿರ್ತಕ್ಕಂಥದ್ದು ಒಂದು ಮರ. ಒಂದು ಪರೋಪಕಾರಾಯ ದಿಗಂತಿ ದಾವಹ. ಈಗ ಹಸುಗಳು ಹಾಲು ಕೊಡ್ತವೆ. ಈಗೆಲ್ಲ ಏನೋ ಏನೋ ಇಂಡಿಯಾ ಬಂಡಿ ಹಾಕ್ತಾರೆ. ಒಂದು ಕಾಲಕ್ಕೆ ಹಸುಗಳು ಮೇಯಿಸ್ಕೊಂಡ್ ಬಂದು ಹಾಲು ಕೊಡ್ತಾ ಇತ್ತು. ಹಸು ಕಾಮಧೇನು ಹಾಲು ಕೊಡ್ತಾ ಇತ್ತು. ನದಿಯಲ್ಲಿ ನೀರು ಹರಿತಾ ಇರ್ತದೆ, ಏನಕ್ಕೋಸ್ಕರ ಹರಿತದೆ? ಇಡೀ ಸಕಲ ಜೀವರಾಶಿಗಳು ನನ್ನ ಸ್ವೀಕರಿಸಲಿ, ಪ್ರಕೃತಿಯಲ್ಲಿ ನಾನು ಒಂದು ಪರೋಪಕಾರಕ್ಕಾಗಿ ಹುಟ್ಟಿದ್ದೀನಿ ಅಂತ. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ದಿಗಂತಿ ದಾವಹ, ಪರೋಪಕಾರಾರ್ಥಂ ಹಿದಂ ಶರೀರಂ. ಅಂದರೆ ಈ ರೀತಿಯಾಗಿರ್ತಕ್ಕಂಥದ್ದು ಇಡೀ ಪ್ರಕೃತಿಯಲ್ಲಿ ಪ್ರತಿ ಜೀವಿ ಕೂಡ ಪರೋಪಕಾರಕ್ಕಾಗಿ ತಪತಾಯಿಸ್ತಾರವಾಗ ಮಾನವನಾಗಿರ್ತಕ್ಕಂಥ ನಾವು ಪರೋಪಕಾರದ ಕೆಲಸಗಳನ್ನು ಮಾಡಬೇಕು. ಆ ಪರೋಪಕಾರದಿಂದ ಬರ್ತಕ್ಕಂಥ ಒಂದು ಪುಣ್ಯ ಫಲವನ್ನು ನಾವು ಅನುಭವಿಸಬೇಕು. ಇಹಪರದ ಮೇಲೆ ನಂಬಿಕೆ ಇರತಕ್ಕಂಥ ನಾವು ಭಾರತೀಯರು ಒಂದು ಸಂಸ್ಕೃತಿ, ನಾವು ನಿಜವಾಗಲೂ ಕೂಡ ನಮ್ಮ ಋಷಿಮುನಿಗಳು ನಮ್ಮ ಪರಂಪರೆಯ ನಕ್ಷತ್ರಗಳು ಅಂತ ಹೇಳ್ಕೋಬೇಕು. ನಮ್ಮ ಭಾರತದ ಒಂದು ಪರಂಪರೆಯನ್ನ ನಾವು ನೋಡಿದ ಹಿಂತಿರುಗಿ ನೋಡಿದಾಗ ಆ ಪರಂಪರೆಯಲ್ಲಿ ಅಗಾಧವಾದಂತ ಶಕ್ತಿಯನ್ನ ನಮ್ಮ ಹಿರಿಯರು ನಮ್ಮ ಮೂಲ ಬಿಟ್ಟೋಗಿದ್ದಾರೆ. ಅದನ್ನ ನಾವು ಮತ್ತೆ ಮತ್ತೆ ಅದನ್ನ ನಾವು ಕಾಪಾಡ್ಕೋಬೇಕು. ಅದನ್ನು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ಲಿಕ್ಕೆ ನಾವು ನೋಡಬೇಕು. ಅಂತ ಒಂದು ಪುನರಾವರ್ತನೆ ಕಾರ್ಯಕ್ರಮವನ್ನ ನಿಜವಾಗಲೂ ಕೂಡ ಇವತ್ತು ನಾವು ಆವಣಿ ಹೋಬಳಿಯಲ್ಲಿ ಪಿಚುಗುಂಡಳ್ಳಿ ಗ್ರಾಮದ ಒಂದು ಕುಗ್ರಾಮದ ಪಕ್ಕದಲ್ಲಿ ಒಂದು ಆದಿಪರಾಶಕ್ತಿ ಮಠವನ್ನು ನಿರ್ಮಾಣ ಮಾಡಿ ಶ್ರೀಯುತ ನಮ್ಮ ತಿಮ್ಮಪ್ಪ ಸ್ವಾಮಿಗಳು ನಿಜವಾಗಲೂ ಕೂಡ ಈ ಭಾಗದಲ್ಲಿ ಒಂದಷ್ಟು ದೈವ ಕಾರ್ಯಗಳನ್ನ ಶಕ್ತಿಯುತವಾಗಿ ಮಾಡುವ ಮುಖಾಂತರ ರೈತರಿಗೆ ನಿಜವಾದ ಒಂದು ಸಾವಯವ ಕೃಷಿ, ಏನು ನಾವು ತಿಂತಾ ಇರ್ತಕ್ಕಂಥ ಅನ್ನ ಆಹಾರದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಅನ್ನ ಆಹಾರ ತಿನ್ನಬೇಕು, ಎಂತ ಬೆಳೆ ಬೆಳಿಬೇಕು ಅನ್ನೋದನ್ನ ರೈತರಿಂದ ಭೂಮಿಗಳನ್ನ ಅವರು ರೈತರಾಗಿ ಬಂದಿರತಕ್ಕಂಥ ನಮ್ ಕಿಷ್ಟಪ್ಪ ಆಗ್ಲಿ, ನಾರಾಯಣ ಸ್ವಾಮಿ ಆಗ್ಲಿ, ಅವ್ರ ಕುಟುಂಬದವರು ಒಂದಷ್ಟು ಸ್ವಾಮಿಗಳ ಒಂದು ಮಾತಿಗೆ ಮನ್ನಣೆ ಕೊಟ್ಟು ಭೂಮಿಯನ್ನ ಹದಗೊಳಿಸಿ ಏನೋ ಸಾವಯವ ಕೃಷಿಯಲ್ಲೇ ಬೆಳೆದಂತ ಈ ಒಂದು ಫಸಲನ್ನು ಇವತ್ತು ಬಂಡೆ ಮೇಲೆ ಹಾಕಿ ಸುಮಾರು ಒಂದು ನೂರು ಮೂಟೆ ಭತ್ತ ಇವತ್ತು ಪೂಜೆ ಮಾಡಿ ಒಂದಷ್ಟು ದಾನ ಧರ್ಮಗಳು ಮಾಡುವ ಮುಖಾಂತರ ಈ ಭಾಗದಲ್ಲಿರ್ತಕ್ಕಂಥವರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳನ್ನ ಯಥೇಚ್ಛವಾಗಿ ಮಠದಲ್ಲಿ ಮಾಡುವ ಉದ್ದೇಶದಿಂದ ಇವತ್ತು ಇಷ್ಟೊಂದು ರಾಶಿಯನ್ನು ಬೆಳೆದು ಸಮಾಜಕ್ಕೆ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ. ಯಾರಿಂದಲೂ ಏನನ್ನು ಉಚಿತವಾಗಿ ಪಡೆಯಬೇಡಿ.
ಹಂಗಲ್ಲ, ನದಿ ನೀರು ಹೋತದಿ, ಆದ್ರೆ ನದಿ ನೀರು ಕುಡಿಯಲ್ಲ. ಹಸು ಹಾಲು ಹಿಂಡುತ್ತಾದಿ, ಆದ್ರೆ ಹಸು ಬಯಸಲ್ಲ. ಈಗ ನಾನು ಇದನ್ನ ತಿನ್ನೋದಿಲ್ಲ ಅಲ್ಲಲ್ಲ, ಆದ್ರೆ ಪರೋಪಕಾರಿ ಅಂದ್ರೆ ನಾವು ಹುಟ್ಟಿದ್ದೀವಿ, ಸಾಯುದು ಖಚಿತ.
ಅಲ್ಲೇ ಸ್ವಾಮಿ
ಹುಟ್ಟು ಸಾವು ಮಧ್ಯೆ ನಾವು ಏನು ಮಾಡಿದ್ದಂತ ಗುರುತಿಸ್ಬೇಕಷ್ಟೆ.
ಸ್ವಾಮಿಗಳು ಹೇಳೋದು ಪರೋಪಕಾರಕ್ಕಾಗಿ ನಮ್ಮನ್ನ ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೊಳ್ಳೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತ ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಏನ್ ನಿಜವಾಗ್ಲೂ ಕೂಡ ನದಿ ನೀರು ಕೂಡ ತನಗೋಸ್ಕರ ಹರಿಯಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ಒಂದಲ್ಲ ಒಂದು ರೀತಿ ಇವತ್ತು ಪರೋಪಕಾರಕ್ಕಾಗಿ ತಮ್ಮನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಕೊಂಡಿದ್ವಿ. ಏನು ಎಲ್ಲಿ ನೋಡಿದ ಗಿಡ ಮರ ಬಳ್ಳಿ ಇವತ್ತು ಏನು ಅದು ಆಕ್ಸಿಜನ್ ಕೊಟ್ರೆ ನಾವು ಬದುಕಿದ್ದೀವಿ, ಇಲ್ಲ ಅಂದ್ರೆ ಇಲ್ಲ. ನೆರಳು ಕೊಟ್ರೆ ಬದುಕಿದ್ವಿ, ಹಣ್ಣು ಕೊಟ್ರೆ ಬದುಕಿದ್ದೀವಿ. ಇವೆಲ್ಲ ಕೂಡ ಇವೆಲ್ಲ ಕೂಡ ನಮಗೆ ಒಂದು ಗುಣಪಾಠ ಆಗ್ತಾ ಇದೆ. ಅಂತ ಒಂದು ಕಾಲಘಟ್ಟದಲ್ಲಿ ಇವತ್ತು ಈ ಆದಿಪರಾಶಕ್ತಿ ಮಠದವರು ಇಂಥ ಕಾರ್ಯಕ್ರಮ ಮಾಡುವ ಮುಖಾಂತರ ಇಡೀ ರಾಜ್ಯಕ್ಕೆ ಮಾದರಿ, ಇಡೀ ದೇಶಕ್ಕೆ ಮಾದರಿ. ಇಂಥ ಕಾರ್ಯಕ್ರಮಗಳು ಎಲ್ಲಾ ಕಡೆನೂ ಮೂಡಿ ಬರಬೇಕು, ರೈತರು ಇದನ್ನ ಅರಿಬೇಕು. ಸಾವಯವ ಕೃಷಿ ಮಾಡುವ ಮುಖಾಂತರ ನಾವು ಒಳ್ಳೆ ಊಟ, ಒಳ್ಳೆ ಆರೋಗ್ಯ ಕಾಪಾಡ್ಕೋಬೇಕು, ಸಮಾಜಕ್ಕೆ ನಾವು ಒಂದಷ್ಟು ಸಮರ್ಪಣೆ ಮಾಡಬೇಕು ಅನ್ನೋ ವಿಷಯಗಳನ್ನ ಈ ಒಂದು ಭಾಗದಲ್ಲಿ ಹೇಳಿದ್ದಾರೆ. ಭಾರತೀಯ ಕಿಸಾನ್ ಸಂಘವನ್ನ ಇವತ್ತು ನಾವು ಬಂದು ನಮ್ಮನ್ನ ಸ್ವಾಮಿಗಳು ಆದರಣೀಯವಾಗಿ ನಮ್ಮನ್ನು ಗೌರವಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮತ್ತು ಇಡೀ ಸಮಾಜಕ್ಕೆ ಇಲ್ಲಿಂದ ಸಂದೇಶ ಸಾರುವಂತೆ ನಮಗೆ ಮನವರಿಕೆ ಮಾಡಿದರೆ ನಿಜವಾಗ್ಲೂ ಕೂಡ ಸ್ವಾಮಿಗಳಿಗೆ ಅವ್ರಿಗೆ ಅಪಾರವಾದ ವಂದನೆಗಳು ಈ ಈ ಕಾಲಘಟ್ಟದಲ್ಲಿ ಸಮರ್ಪಣೆ ಮಾಡ್ತಾ ಇದ್ವಿ. ಅವರ ಮಗ ಆಗಿರ್ತಕ್ಕಂಥ ಉಮೇಶ್ ರವರು ಕೂಡ ಮಂತ್ರೋಪಚಾರಗಳನ್ನು ನಾವೆಲ್ಲ ನೋಡಿದಾಗ ತುಂಬಾ ಖುಷಿ ಆಯ್ತು. ಏನು ಅವರು ನಿಜವಾಗ್ಲೂ ಅವ್ರ ಬಾಯಲ್ಲಿ ಬರ್ತಕ್ಕಂಥ ಒಂದು ಮಂತ್ರೋಪಚಾರಗಳು ನಿಜವಾಗ್ಲೂ ಕೂಡ ತುಂಬಾ ಹೆಮ್ಮೆ ಪಡ್ತಕ್ಕಂಥದ್ದು. ಅವರು ಈ ಒಂದು ಕುಗ್ರಾಮದಲ್ಲಿ ಇದ್ದು ಇಂತಹ ಆದಿಪರಾಶಕ್ತಿ ತಾಯಿಯನ್ನು ಪೂಜಿಸುವ ವಿಧಾನಗಳನ್ನು ನೋಡಿದಾಗ ನಿಜವಾಗ್ಲೂ ಕೂಡ ನಾವು ಕೂಡ ನಮ್ಮ ಆ ಒಂದು ಸಂಸ್ಕೃತಿಯನ್ನ, ಆ ಒಂದು ಆ ಒಂದು ಇದನ್ನು ನಾವು ಬೆಳೆಸ್ಕೋಬೇಕಂತೇಳಿ ಈ ಈ ಒಂದು ಕಾಲಘಟ್ಟದಲ್ಲಿ ನಾವು ಇಂಥದನ್ನ ನಾವು ಜೀವನದಲ್ಲಿ ಕಾಪಾಡ್ಕೋಬೇಕು, ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅನ್ನೋದು ನಮ್ಮ ಆಲೋಚನೆ ಅಂತೇಳಿ ನಿಮ್ಮೆಲ್ಲರೂ ಕೂಡ ಈ ಸುಸಂದರ್ಭದಲ್ಲಿ ಅನೇಕ ತಾಯಂದಿರು, ಮಕ್ಕಳು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿರುತ್ತಾರೆ. ಈ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಏನು ಭಾರತೀಯ ಸಂಸ್ಕೃತಿ ಏನು ಅನ್ನೋದನ್ನ ನಮಗೆ ಪರಂಪರೆ ಏನು ಅನ್ನೋದನ್ನ ತೋರಿಸ್ಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ನಿಮ್ಮೆಲ್ರಿಗೂ ವಂದಿಸಿ ನಾನು ನಾಲ್ಕು ಮಾತುಗಳು ಮುಗಿಸ್ತೀನಿ. ಜೈ ಭಾರತ್ ಮಾತೆ.
ಆದಿಪರಾಶಕ್ತಿ ಕೃಪೆಗೆ ಪ್ರಾತ್ರ ಪಾತ್ರ ಪ್ರಾರ್ಥರಾಗಿರ್ತಕ್ಕಂಥ ಆ ತಿಮ್ಮ ಶ್ರೀ ಶ್ರೀ ತಿಮ್ಮಸ್ವಾಮೀಜಿಗಳಿಗೆ ಪಾದಾಭಿಗಳಿಗೆ ವಂದಿಸುತ್ತಾ ಎಲ್ಲರಿಗೂ ನಮಸ್ಕರಿಸುತ್ತಾ, ನಾವು ಈ ಗದ್ದೆಯಲ್ಲಿ ಇಲ್ಲಿ ನಾವು ಬೆಳೆ ಬೆಳೆದು ಅವರು ಅನ್ನದಾನ ಪ್ರಭುಗಳಾಗಿ ಅನ್ನದಾನ ಮಾಡುವ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಎರಡು ಎಕರೆ ಜಮೀನನ್ನು ಕೊಟ್ಟು ಅವರು ಬೆಳೆದುಕೊಂಡು ಅನ್ನದಾನ ಪ್ರಭುಗಳಾಗ್ಲಿ ಅಂತ ಅವರಿಗೆ ಕೊಟ್ಟಿದ್ದೇವೆ. ನಮಸ್ಕಾರ.
ఓంశక్తి దేవస్థానము తిమ్మస్వామి వాళ్ళ వాళ్ళు కృష్ణప్ప మీకు ముడి ఉంది కదా, ఆ ముడిని మేము చేసుకుంటాము దేవస్థానానికి, ఆ, మాకు ఇవ్వండి అని అడిగిరే వాళ్ళకి ఇచ్చి పది మనిషికి భోజనం వేయండి స్వామి అని చెప్పి ఇచ్చినాము. వాళ్ళు అన్నదానం చేసేదానికి తీసుకొని కష్టపడి చేసిండారు. పది మనిషికి భోజనము పెడతా ఉన్నారు. మేము పోతే కూడాను భోజనం మాకంతా కడుపు నిండుగా పెడతారు, కొద్ది జనంకి పెడతారు. ఇప్పుడు కూడాను కావాల్సినంత జనం ఉండారు అక్కడ. వాళ్ళకి భోజనానికి అన్నిటికీ వాళ్ళు సహాయం చేస్తున్నారు. వాళ్ళకి వందనములు.
అంతే సార్.